ಹೌದು
ಬೆಂಗಳೂರಲ್ಲಿ ಕೊಲೆ ಮಾಡಬೇಕಾ, ಡಕಾಯಿತಿ ಮಾಡಬೇಕಾ, ಯಾರೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿಬಿಟ್ಟು ಇಲ್ಲಿ ತಂದು ಬಾಡಿ ಎಸ್ತೋಗೋದು. ಪ್ರವೀಣ್ ನೆಟ್ಟಾರ್ ಅಂತ ಒಬ್ಬ ಹುಡುಗಂದು ಮರ್ಡರ್ ಆಗುತ್ತೆ.
ಹೌದು.
ಆ್ಯಸ್ ಎ ರಿಯಾಕ್ಷನ್ ಇಲ್ಲಿ ಮಂಗಳೂರು ನಗರದಲ್ಲಿ ಫಾಜಿಲ್ ಅಂತ ಒಬ್ರದ್ದು ಮರ್ಡರ್ ಆಗುತ್ತೆ.
ಹ್ಮ್ ಹ್ಮ್
ಹಳ್ಳಿಗಳಿಂದ ಹಳ್ಳಿಗೆ ಮತ್ತು ಕೆಲವು ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಕೇರಳ ಭಾಗ, ಆ ಭಾಗದಿಂದೆಲ್ಲ ಕೆಲವು ಅಫೆಂಡರ್ಸು ಮತ್ತು ಮಿಸ್ ಮಿಸ್ಕ್ರಿಯೆಂಟ್ಸ್ ಬಂದು ಅಫೆನ್ಸ್ ಮಾಡಿರುವಂಥದ್ದಿದೆ. ನಾವು ಡ್ರಗ್ ಅವೇರ್ನೆಸ್ ಕ್ಯಾಂಪೇನ್ ಮಾಡಬೇಕಾದ್ರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತು ಉಪೇಂದ್ರ ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಮನವಿ ಅಕ್ಸೆಪ್ಟ್ ಮಾಡಿಕೊಂಡು ಡ್ರಗ್ ಅವೇರ್ನೆಸ್ ಕ್ಯಾಂಪಲ್ಲಿ ಅವ್ರುಗಳು ಕೂಡ ಕ್ಯಾಂಪೇನಲ್ಲಿ ಅವರು ಕೂಡ ಭಾಗಿಯಾದರು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಸಣ್ಣ ಒಳ್ಳೆಯ ವಿಷಯ ಇರ್ಬೋದು, ಕೆಟ್ಟ ವಿಷಯ ಇರ್ಬೋದು, ಇಮಿಡಿಯೇಟು ರೀಚ್ ಆಗ್ತಾಯಿದೆ.
ಹ್ಮ್
ನಾವು ಸುಮ್ಮನೆ ಮೀಡಿಯಾದಲ್ಲಿ ಭಾಳಷ್ಟು ಜನ ಹೇಳೋದು ಕೇಳಿದ್ದೀವಿ, ಏ ಸುಮ್ಮನೆ ಹೈಪ್ ಮಾಡ್ತಾರೆ, ಹೈಲೈಟ್ ಮಾಡ್ತಾರೆ, ಇಲ್ಲದ ಪ್ರಸಾರ ಮಾಡ್ತಾರೆ.
ಹ್ಮ್ ಹ್ಮ್
ಮೇ ಬಿ ಪ್ರತಿಯೊಂದು ಮಾಧ್ಯಮದ್ದು ಪ್ರೆಸೆಂಟ್ ಮಾಡೋ ರೀತಿ ಬೇರೆ ಇರುತ್ತೆ. ಟೆಕ್ನಾಲಜಿ ಇರೋವಂಥದ್ದು ಮತ್ತು ನಮಗೆ ಗೊತ್ತಿರೋವಂಥದ್ರ ನಡುವೆ ಗ್ಯಾಪ್ ಏನಿದೆ, ಆ ಗ್ಯಾಪ್ನ ಅಫೆಂಡರ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಬ್ಲ್ಯಾಂಕ್ ಕಾಲ್ ಬರುತ್ತೆ, ಒಂದೇನೋ ಚಾಟ್ ಮಾಡ್ತಾರೆ, ಯಾವುದೋ ಒಂದು ಹೆಣ್ಮಕ್ಳು ಚಾಟ್ ಮಾಡ್ತಾರೆ, ಅವ್ರದ್ದು ಫೋಟೋಸ್ ಕಳಿಸ್ತಾರೆ, ನ್ಯೂಡ್ ಫೋಟೋಸ್ ಕಳಿಸ್ತಾರೆ, ವೀಡಿಯೋಸ್ ಕಳಿಸ್ತಾರೆ.
ಹ್ಮ್ ಹ್ಮ್
ಅವಾಗ ಈ ಕಡೆಯಿಂದ ಏನಾದರೂ ರೆಸ್ಪಾಂಡ್ ಮಾಡಿದರು, ರಿಯಾಕ್ಷನ್ ಮಾಡಿದರು, ತುಂಬ ಕೆಟ್ಟ ಕೆಟ್ಟ ವೀಡಿಯೋಗಳು ಅಥವಾ ಫೋಟೋಗಳು ಮಾರ್ಫ್ ಮಾಡಿಬಿಟ್ಟು ಅದನ್ನು ನೋಡಿ ಇವಾಗ ಐದು ಸಾವಿರ ಹಾಕು, ಇಲ್ಲಾಂದರೆ ಇದನ್ನು ನಿಮ್ಮ ಅಪ್ಪಂಗೆ ಕಳಿಸ್ತೀನಿ, ನಿಮ್ಮ ಅಮ್ಮಂಗೆ ಕಳಿಸ್ತೀನಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಹಾಕ್ಬಿಡ್ತೀನಿ, ನಿಮ್ಮ ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ಬಿಡ್ತೀನಿ.
ಹ್ಮ್ ಹ್ಮ್ Correct. U P S C journey ಬಗ್ಗೆ ಹೇಳಿದ್ರಿ. ಅದಾದ ಮೇಲೆ ನಿಮ್ಮ ಪ್ರೊಬೇಷನರಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಓದಿದ್ದಕ್ಕೂ ಅಥವಾ ನಿಮ್ಮ ಈ ಟ್ರೈನಿಂಗ್ ಟೈಮಲ್ಲಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ತೀರಿ, ಬಟ್ ಕೆಲಸ ಅಂತ ಬಂದಾಗ ಆ ಒಂದು ಡಿಫ್ರೆನ್ಸ್ ಏನಾದ್ರು ಆಯ್ತಾ ನಿಮಗೆ? ಸೊ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವೋ ಅಥವಾ ಇನ್ನೇನೋ ಬರೀ ಕೇಳ್ಕೊಂಡು ಬರ್ತಾ ಇದ್ವಿ ಅಥವಾ ಉದಾಹರಣೆಗಳನ್ನು ಕೇಳ್ತಾ ಇದ್ವಿ, ಈಗ ನೇರ ನೇರವಾಗಿ ನೋಡ್ತೀವಿ ಅಂತ. ಸೊ ಒಂದು ಫಸ್ಟ್ ಇನ್ಸಿಡೆಂಟ್ ಏನಾದ್ರು ಶೇರ್ ಮಾಡ್ಬೋದಾ? ಏನು ಹೇಳ್ತೀರಿ?
ಈಗ ಮುಖ್ಯವಾಗಿ ನಾನು ಓದಿದ್ದು ಬಿ ಎಸ್ ಸಿ ಅಗ್ರಿಕಲ್ಚರ್, ಸೇರ್ಕೊಂಡಿದ್ದು ಇಂಡಿಯನ್ ಪೊಲೀಸ್ ಸರ್ವಿಸ್.
ಹೌದು, ನಿಜ.
ಯಾವುದೇ ಬ್ಯಾಕ್ಗ್ರೌಂಡ್ನಿಂದ ಈ ಪಬ್ಲಿಕ್ ಸರ್ವಿಸ್ ಕಮಿಷನಿಂದ ರೆಕ್ರೂಟ್ ಆಗುವಂಥ ಯಾವುದೇ ಕೆಲಸಕ್ಕೆ ಬರಲಿ, ತರಬೇತಿ ಭಾಳ ಮುಖ್ಯ ಆಗುತ್ತೆ. ಈಗ ನಮಗೆ ಸುಮಾರು ಒಂದೂವರೆ ವರ್ಷಗಳ ಕಾಲ ತರಬೇತಿ ನಡೆಯುತ್ತೆ.
ಹ್ಞೂ
ನಾನು ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ನ್ಯಾಷನಲ್ ಪೊಕ police ಅಕ್ಯಾ academy, S V P N P A, Sardar Vallabhbhai Patel national police academy, ಹೈದರಾಬಾದಲ್ಲಿದೆ ಇದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಸುಮಾರು ಒಂದೂವರೆ ವರ್ಷಗಳ ಕಾಲ ನಮಗೆ ತರಬೇತಿ ನಡೀತು.
ಹ್ಞೂ
ಆ ತರಬೇತಿಯಲ್ಲಿ ನಮಗೆ ಒಂದು ಫಿಸಿಕಲಿ, ಮೆಂಟಲಿ, ನಮ್ಮ ನಾಲೆಡ್ಜ್ ವೈಸು, ಎಕ್ಸ್ಪೋಜರ್ ಮತ್ತು ಗ್ರೌಂಡ್ ರಿಯಾಲಿಟೀಸು, ಕೇಸ್ ಸ್ಟಡೀಸು ಸೇರಿದಂತೆ ಭಾಳಷ್ಟು ಜಾಗಗಳಿಗೆ ಕರ್ಕೊಂಡು ಹೋಗುವಂಥದ್ದು. ಒಂದು ಮಿಲಿಟ್ರಿ ಸೆಟಪ್ ಯಾವ ರೀತಿ ಇರುತ್ತೆ, ಪ್ಯಾರಾಮಿಲಿಟ್ರಿ ಸೆಟಪ್ ಯಾವ ರೀತಿ ಇರುತ್ತೆ, ಪೊಲೀಸ್ ಸ್ಟೇಷನ್ ಸೆಟಪ್ ಯಾವ ರೀತಿ ಇರುತ್ತೆ, ಸಾಕಷ್ಟು ಮಾಕ್ ಎಕ್ಸಸೈಸಸ್ಸು, ಮತ್ತು ರಿಯಲ್ ಇನ್ಸಿಡೆಂಟ್ಸು ಫೀಲ್ಡ್ ಲೆವೆಲಲ್ಲಿ ಯಾರು ಫೇಸ್ ಮಾಡಿದ್ದಾರೆ ಅವರ ಜೊತೆ ಎಕ್ಸ್ಪೀರಿಯನ್ಸ್ ಶೇರಿಂಗು.
ಹ್ಞೂ ಹ್ಞೂ ಹಾಂ. ಹ್ಮ್ ಹ್ಮ್
ಸೊ ಇದೆಲ್ಲ ಆಗಿದ್ದೇನಾಯಿತು, ನಮಗೆ ಭಾಳ ಒಂದು ಒಳ್ಳೆ ಬೇಸನ್ನು ಹಾಕ್ಕೊಡ್ತು. ಅದಾದಮೇಲೆ ನಾನು ಬಳ್ಳಾರಿಲಿ ಪ್ರೊಬೇಷನರಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಕರ್ನಾಟಕಕ್ಕೆ ಎಂಟ್ರ್ ಆದಮೇಲೆ.
ಹೌದು ಹೌದು
ಸೊ ಅಲ್ಲಿ ಅವತ್ತಿನ ಎಸ್ ಪಿ ಆಗಿದ್ದಂಥ ಸೀಮಾಂತ್ ಕುಮಾರ್ ಸಿಂಗ್ ಇವಾಗೂ ಬೆಂಗಳೂರಲ್ಲಿ ಇದ್ದಾರೆ, ಬೆಂಗಳೂರು ಸಿಟಿಲೂ ಭಾಳಷ್ಟು ಕಡೆ ವರ್ಕ್ ಮಾಡಿದ್ದಾರೆ.
ಹ್ಮ್
ಅವರು ನನಗೆ ಎಸ್ ಪಿ ಆಗಿದ್ದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಭಾಳ ಒಳ್ಳೆಯ ಒಂದು ತರಬೇತಿ ಆಯಿತು.
ಹ್ಮ್
ಮತ್ತು ಬಳ್ಳಾರಿ ತಮಗೆ ಗೊತ್ತಿರೋಂಗೆ ಇವಾಗ ಎರಡು ಜಿಲ್ಲೆ ಆಗಿದೆ, ಆವಾಗ ಅಖಂಡ ಬಳ್ಳಾರಿ ಜಿಲ್ಲೆ ಇತ್ತು.
ಹೌದು.
ಆವಾಗ ಎರಡು ಸಾವಿರದ ಎಂಟು ಒಂಬತ್ತರ ಸಮಯದಲ್ಲಿ ಭಾಳ ವೈಬ್ರೆಂಟ್
ಪೊಲಿಟಿಕಲ್ ವಿಚಾರಗಳು ನಡೀತಾ ಇತ್ತು.
ಇದ್ದಂತಹ, ತುಂಬ ಡೈನಮಿಕ್ ಆಗಿದ್ದಂತಹ ಜಿಲ್ಲೆ. ಇವಾಗ ಸ್ವಲ್ಪ ಬೇರೆ ಬೇರೆ ವಿಚಾರಗಳಲ್ಲಿ, ಪೊಲೀಸಿಂಗ್ ವಿಚಾರಗಳಲ್ಲಿ ಸ್ವಲ್ಪ ಸುದ್ದಿ ಕಡಿಮೆ ಇದೆ.
ಹೌದು, ಹ್ಮ್ ನಿಜ.
ಆವಾಗ ತುಂಬ ಅಂದರೆ ತುಂಬ ವಿಸಿಬಿಲಿಟಿ ಇದ್ದಂತಹ ಜಾಗ.
ಹ್ಮ್
ಸೊ ಅಲ್ಲಿ ಎಲ್ಲ ಥರದ ಅಫೆನ್ಸಸ್ ಇರ್ಬೋದು, ಲಾ ಆ್ಯಂಡ್ ಆರ್ಡರ್ ಸಿಚುವೇಷನ್ಸ್ ಇರ್ಬೋದು, ಅದೇ ರೀತಿ ವಿ ಐ ಪಿ ವಿಸಿಟ್ಸ್ ಇರ್ಬೋದು, ಪ್ರತಿಯೊಂದೂ ಅಲ್ಲಿ ವೆರಿ ಹೈ ಇಂಟೆನ್ಸಿಟಿಲಿ ಆಗ್ತಾಯಿತ್ತು.
ಹ್ಮ್ ಹ್ಮ್
ಸೊ ಅದೆಲ್ಲ ನೋಡಿದಾಗ ಭಾಳ ಒಳ್ಳೆ ಎಕ್ಸ್ಪೋಜರ್ ಸಿಕ್ತು. ಅದಾದಮೇಲೆ ನಾನು ಕುಣಿಗಲಲ್ಲಿ ಎ ಎಸ್ ಪಿ ಅಂದರೆ ಇವಾಗ ನಮ್ಮ ಡಿ ಎಸ್ ಪಿಸ್ ಅಂತ ಕರೀತಾರೆ, ಸಬ್ ಡಿವಿಷನ್ ಚಾರ್ಜ್, ಅದು I P S ಆಫೀಸರ್ಸ್ಗೆ A S P ಅಂತ ಕೊಡ್ತಾರೆ.
ಹೌದು ಹೌದು.
ಅದು ಕುಣಿಗಲಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಕುಣಿಗಲ್ ಒಂದು ಬೆಂಗಳೂರಿಗೆ ಹತ್ರ, ಬೆಂಗಳೂರಲ್ಲಿ ಕೊಲೆ ಮಾಡಬೇಕಾ, ಡೆಕಾಯಿಟಿ ಮಾಡಬೇಕಾ, ಯಾರೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿಬಿಟ್ಟು ಇಲ್ಲಿ ತಂದು ಬಾಡಿ ಎಸ್ತೋಗೋದು, ಗಾಡಿ ಬಿಟ್ಟೋಗೋದು, ಬಾಡಿ ಡಿಸ್ಪೋಸ್ ಮಾಡೋದು, ಸುಟ್ಟಾಕೋದು, ಈ ಥರದ್ದೆಲ್ಲ ನಡೀತಾ ಇತ್ತು.
ಹೌದು ಹೌದು.
ಸೊ ಅದ್ರ ಜೊತೆ ಜೊತೆಗೆ ಕುಣಿಗಲ್, ತುರುವೇಕೆರೆ ನಮ್ಮ ವ್ಯಾಪ್ತಿ ಪ್ರದೇಶ ಆಗಿತ್ತು. ಆ ಎರಡೂ ತಾಲೂಕುಗಳು ಒಂದು ರೈತರ ದೊಡ್ಡ ಸಂಖ್ಯೆ ಇರುವಂಥ ಒಂದು ಪ್ರದೇಶಗಳು.
ಹ್ಮ್
ಸೊ ಪೊಲಿಟಿಕಲಿ ಕೂಡ ಎಲ್ಲ three political parties, Congress, B J P ಮತ್ತು J D S as a political party ತುಂಬ ಪ್ರೆಸೆನ್ಸ್ ಇದ್ದಿದ್ದ ಜಾಗಗಳು.
hmm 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 J D S ನಿಜ.
ಈಗ ಕುಣಿಗಲಲ್ಲಿ ನೋಡೋದಾದರೆ B J P government, Congress M L A ಮತ್ತು J D S strong hold.
ಹ್ಮ್ ಹ್ಮ್
Turuvekere ನೋಡೋದಾದರೆ J D S M L A, B J P government, ಕಾಂಗ್ರೆಸ್ದು ಕೂಡ ಈಕ್ವಲ್ ಪ್ರೆಸೆನ್ಸ್ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಪೊಲಿಟಿಕಲಿ ಕಂಟೆಸ್ಟೆಡ್ ಜಾಗಗಳಲ್ಲಿದ್ದಾಗ ಏನಾಗುತ್ತೆ, ಒಂದು ಸಣ್ಣ ಆಕ್ಸಿಡೆಂಟ್ ಆಗಲಿ, ಒಂದು ಸಣ್ಣ ಇನ್ಸಿಡೆಂಟ್ ಆಗಲಿ, ಒಂದು ಪೆಟ್ಟು ಮಾಡಿಕೊಂಡ್ರು ಅಂತಂದ್ರೂ ಅದು ಪೊಲಿಟಿಸೈಸ್ ಆಗೋ ಸಾಧ್ಯತೆ ಇರುತ್ತೆ.
ಹೌದು.
ಸೊ ಹಂಗಾಗಿ ಅವತ್ತು ಅಲ್ಲಿದ್ದಂತಹ ಅಧಿಕಾರಿಗಳು, ಅಲ್ಲಿದ್ದಂಥ ಸಿಬ್ಬಂದಿಗಳು, ಅದ್ರ ಜೊತೆಗೆ ಭಾಳಷ್ಟು ಜನ ಚುನಾಯಿತ ಪ್ರತಿನಿಧಿಗಳು, ದಲಿತ ಮುಖಂಡರು, ಅವರೆಲ್ಲ ಸೇರಿಬಿಟ್ಟು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಕೊಟ್ಟರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಹ್ಮ್
ಅದಾದಮೇಲೆ ನಾನು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಿದೆ. ರಾಯಚೂರು
ರಾಯಚೂರು ಬಹುಶಃ ನೀವು ಇಂಡಿಪೆಂಡೆಂಟ್ ಆಗಿ ಚಾರ್ಜ್ ವಹಿಸ್ಕೊಂಡಂತಹ.
ಇಂಡಿಪೆಂಡೆಂಟಾಗಿ ನಾನು ಮಾಡಿದಂಥ ಮೊದಲನೇ ಜಿಲ್ಲೆ, ಅಲ್ಲಿ ಒಂದು ವರ್ಷಗಳ ಕಾಲ ಇದ್ದೆ.
ಹ್ಮ್ ಹ್ಮ್ ಹೌದು.
ಚಿಕ್ಕಮಂಗ್ಳೂರಲ್ಲಿ ಎರಡು ವರ್ಷ ಇದ್ದೆ, ಆಮೇಲೆ ಹಾವೇರಿಲಿ ಮೂರು ವರ್ಷ ಇದ್ದೆ, ಗುಲ್ಬರ್ಗ ಮೂರು ವರ್ಷ ಇದ್ದೆ.
ಹ್ಮ್ ಹ್ಮ್
ಸೊ ಬೆಂಗಳೂರಲ್ಲಿ ಒಂದೂವರೆ ವರ್ಷ, ಒಂದು ಎರಡು ವರ್ಷ ಹತ್ತತ್ರ ಇದ್ದೆ.
ನಿಜ.
ಮಂಗಳೂರಲ್ಲಿ ಒಂದು ಎರಡೂವರೆ ವರ್ಷ ಇದ್ದೆ.
ಹೌದು.
ಅದಾದಮೇಲೆ ಯೂತ್ ಸರ್ವಿಸ್ ಡಿಪಾರ್ಟ್ಮೆಂಟಲ್ಲಿದ್ದೆ.
ಕರೆಕ್ಟ್.
ಮತ್ತು ಇಲ್ಲಿ ಬಂದು ಆಲ್ಮೋಸ್ಟ್ ಒಂಬತ್ತು ತಿಂಗಳಾಯಿತು. ಸೊ ಪ್ರಾಬಬ್ಲಿ ಇವತ್ತೆಲ್ಲ ಒಂದು ಕಡೆ ಹುಬ್ಬಳ್ಳಿ ಇರ್ಬೋದು, ಅಥವಾ ಹಿಂದೆ ನಾನು ಕೆಲಸ ಮಾಡಿದಂಥ ಮಂಗಳೂರು ಇರ್ಬೋದು, ಯಾವುದೇ ಒಂದು ಹಿಂಜರಿಕೆ ಇಲ್ದಲೇ ಧೈರ್ಯವಾಗಿ ನಾವು ಈ ಒಂದು ಜುರಿಸ್ಡಿಕ್ಷನ್ ಹ್ಯಾಂಡಲ್ ಮಾಡ್ತೀವಿ ಅನ್ನೋದಕ್ಕೆ ಈ ಹಿಂದೆ ಮಾಡಿದಂಥ ಜಿಲ್ಲೆಗಳು ಅಲ್ಲಿ ಆದಂಥ ಅನುಭವಗಳು ನಮಗೆ ಸಹಕಾರ ಆಯಿತು ಅಂತ ಅನ್ಸುತ್ತೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಮಂಗಳೂರು ಅಂತ ಬಂದಾಗಲೂ ಕೂಡ ಬಹಳ ಸೂಕ್ಷ್ಮವಾದಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಸೊ ಅಲ್ಲಿ ನಿಮಗೆ ಚಾಲೆಂಜಿಂಗ್ ಅನಿಸಿದ್ದು ಯಾವ್ದಾದ್ರು ಇನ್ಸಿಡೆಂಟ್ನ ಶೇರ್ ಮಾಡಬಹುದು?
ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಕೆಲವು ಭಾಗಗಳು ಕೆಲವು ಕಾರಣಗಳಿಗೋಸ್ಕರ ಭಾಳ ಪ್ರಾಮಿನೆಂಟಾಗಿ ವಿಸಿಬಿಲಿಟಿ ಇರುತ್ತೆ.
ಹ್ಮ್
ಬೆಂಗಳೂರಂತೂ ತಮಗೆ ಗೊತ್ತೇ ಇದೆ.
ಹೌದು
ಸೊ ಮಂಗಳೂರಲ್ಲಿ ಯಾವ ವಿಷಯಕ್ಕೆ ಮಂಗಳೂರು ಹೈಲೈಟ್ ಆಗುತ್ತೆ ಅಂತಂದರೆ, ಅಲ್ಲಿ ಒಂದು communally sensitive, politically highly contested ಮತ್ತು ಅಲ್ಲಿಗೆ ಸೀಮಿತವಾಗಿರುವಂಥ ಕೆಲವು ಇಶ್ಯೂಸ್ ಇದ್ದಾವೆ.
ಹೌದು ಹ್ಮ್
ಸೊ ಅದೇ ರೀತಿ ನಾವು ಗುಲ್ಬರ್ಗದಲ್ಲಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಈ ದಲಿತ್ ರಿಲೇಟೆಡ್ ಇಶ್ಯೂಸ್ ಏನೇ ಇದ್ರೂ ಬೇರೆ ಯಾವ ರಾಜ್ಯದಲ್ಲಿ ಯಾವ ನಗರಗಳಲ್ಲಿ ಭಾಳ ದೊಡ್ಡ ಮಟ್ಟದ ಒಂದು ರಿಯಾಕ್ಷನ್ ಅಥವಾ ರೆಸ್ಪಾನ್ಸ್ ಇರುತ್ತೋ ಇಲ್ಲೋ, ಗುಲ್ಬರ್ಗದಲ್ಲಿ ಭಾಳ ದೊಡ್ಡದ ದೊಡ್ಡ ಮಟ್ಟದ ಒಂದು ದಲಿತ ಸಂಘಟನೆಗಳ ಆ್ಯಕ್ಟಿವಿಟಿಯನ್ನು ನಾನು ನೋಡಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್
ಅದೇ ರೀತಿ ನಾನು ಹಾವೇರಿ ಜಿಲ್ಲೆಯಲ್ಲಿದ್ದೆ, ಅಲ್ಲಿ ರೈತ ಸಂಘಟನೆಗಳು, ರೈತಪರ ಸಂಘಟನೆಗಳು ಭಾಳ ದೊ ಗಟ್ಟಿಯಾಗಿದ್ದವು.
ಹೌದು ಹ್ಮ್
ಸೊ ಮಂಗಳೂರಲ್ಲಿ ತಾವು ಹೇಳ್ದಂಗೆ ಅದು ಕಮ್ಯುನಲಿ ಸೆನ್ಸಿಟಿವ್.
ಹ್ಮ್
ಆ ಕಮ್ಯುನಲಿ ಸೆನ್ಸಿಟಿವ್ ಅನ್ನೋದ್ರ ಜೊತೆಗೆ ನಾನಿದ್ದಂಥ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ನನ್ನ ಪ್ರದೇಶ ಹೊರತುಪಡಿಸಿ, ನನ್ನ ವ್ಯಾಪ್ತಿ ಹೊರತುಪಡಿಸಿ ಪಕ್ಕದ ಒಂದು ರೂರಲ್ ಡಿಸ್ಟ್ರಿಕ್ಟ್ ಏನಿತ್ತು ಅಲ್ಲಿ ಒಂದು ಪ್ರವೀಣ್ ನೆಟ್ಟಾರ್ ಅಂತ ಒಬ್ಬ ಹುಡುಗಂದು ಮರ್ಡರ್ ಆಗುತ್ತೆ.
ಹಾಂ ಹೌದು ಹೌದು
ಆ್ಯಸ್ ಎ ರಿಯಾಕ್ಷನ್ ಇಲ್ಲಿ ಮಂಗಳೂರು ನಗರದಲ್ಲಿ ಫಾಜಿಲ್ ಅಂತ ಒಬ್ರದ್ದು ಮರ್ಡರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಒಂದು ಮೈಸೂರು ಭಾಗದಿಂದ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಮಂಗಳೂರಲ್ಲಿ ಒಂದು ಟೆಂಪಲ್ ಹತ್ರ ಬ್ಲಾಸ್ಟ್ ಮಾಡಬೇಕು ಅಂತಂದು ತೊಗೊಂಬಂದು ಒಂದು ಕುಕ್ಕರ್ ಬಾಂಬ್ ಸ್ಫೋಟ ಆಗಿಬಿಟ್ಟು ಆಟೋದಲ್ಲಿ ಬ್ಲಾಸ್ಟ್ ಆಗುತ್ತೆ.
ಕರೆಕ್ಟ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೂ ಭಾಳಷ್ಟು ಘಟನೆಗಳು ನಾನಿದ್ದಂಥ ಸಂದರ್ಭದಲ್ಲಿ ನಡೆದವು.
ಹ್ಮ್
ಹಂಗಾಗಿ ಅದು ರಿಯಲಿ ಚಾಲೆಂಜಿಂಗ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್
ಬಟ್ ಥ್ಯಾಂಕ್ಫುಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಅಲ್ಲಿನ ಚುನಾಯಿತ ಪ್ರತಿನಿಧಿಗಳು ತುಂಬ ಒಂದು ಗೌರವಯುತವಾಗಿ ಮತ್ತು ಅತ್ಯಂತ ಜವಾಬ್ದಾರಿಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ತಿಳಿ ಮಾಡುವಂಥ ಒಂದು ನಮ್ಮ ಪ್ರಯತ್ನಕ್ಕೆ ಸಹಕರಿಸಿದರು. ಸಾರ್ವಜನಿಕರು ಕೂಡ ನಾವು ಹೋಗಿ ನಿಂತು ನಾವು ಈ ಒಂದು ಸಮಸ್ಯೆಯನ್ನು ಕಾನೂನಾತ್ಮಕವಾಗಿ ನಿಯಮಗಳ ಪ್ರಕಾರ ಅಟೆಂಡ್ ಮಾಡ್ತೀವಿ, ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಸನ್ ಹೇಳಿದಂಥ ಸಂದರ್ಭದಲ್ಲಿ ವಿಶ್ವಾಸ ಇಟ್ಟರು.
ಹ್ಮ್ ಹ್ಮ್ ಹ್ಮ್
ದೇವ್ರ ದಯದಿಂದ ನಾನಿದ್ದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಲಾಠಿ ಚಾರ್ಜ್ ಮಾಡುವಂಥದ್ದು, ಟಿಯರ್ ಗ್ಯಾಸ್ ಹೊಡೆಯುವಂಥದ್ದು ಅಥವಾ ಇನ್ಯಾವುದೋ ಒಂದು ಯೂಸ್ ಆಫ್ ಫೋರ್ಸ್ ಮಾಡಬೇಕು ಅನ್ನುವಂಥ ಒಂದು ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಎದುರಾಗಲಿಲ್ಲ.
ಹ್ಮ್ ಹೌದು
ಸೊ ಹಂಗಾಗಿ ಮಂಗಳೂರು ಭಾಳ ಒಂದು ದೊಡ್ಡ ಅನುಭವದ ಅನುಭವವನ್ನು ನಮಗೆ ಕೊಡ್ತು. ಈಗ ಹುಬ್ಳಿಯಲ್ಲೂ ಕೂಡ ಮಂಗಳೂರು ಹುಬ್ಳಿ ನಾವು ಕಂಪೇರ್ ಮಾಡೋದು ನೋಡೋ ಕಂಪೇರ್ ಮಾಡಿ ನೋಡೋದಾದರೆ ಹುಬ್ಳಿ ಒಂದು land locked district head quarter.
ಹ್ಮ್ ಹ್ಮ್ correct ಹ್ಮ್
ನೀವು ಮಂಗಳೂರು ನೋಡೋದಾದರೆ ಇಡೀ ಅಲ್ಲಿ ಬೈ ಲ್ಯಾಂಡ್ ಕನೆಕ್ಟಿವಿಟಿ ಇದೆ, ಬೈ ಏರ್ ಕನೆಕ್ಟಿವಿಟಿ ಇದೆ, ಮತ್ತು ಬೈ ವಾಟರ್ ರೂಟ್ಸ್ ಕನೆಕ್ಟಿವಿಟಿ ಇದೆ.
ನಿಜ
ಅಲ್ಲಿ ನೀವು ಸರ್ಪ್ರೈಸ್ ಆಗ್ತೀರಿ, ಹಳ್ಳಿಗಳಿಂದ ಹಳ್ಳಿಗೆ ಮತ್ತು ಕೆಲವು ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಕೇರಳ ಭಾಗ, ಆ ಭಾಗದಿಂದೆಲ್ಲ ಕೆಲವು ಅಫೆಂಡರ್ಸು ಮತ್ತು ಮಿಸ್ ಮಿಸ್ಕ್ರಿಯೆಂಟ್ಸ್ ಬಂದು ಅಫೆನ್ಸ್ ಮಾಡಿರುವಂಥದ್ದಿದೆ. ಸೊ ಆ ಲೆಕ್ಕದಲ್ಲಿ ನೋಡಿದರೆ ಹುಬ್ಬಳ್ಳಿ ಸೇಫ್.
ಹ್ಮ್
ಬಟ್ ಇಲ್ಲಿ ಭಾಳ ದೊಡ್ಡ ಒಂದು ರೈಲ್ವೆ ಸ್ಟೇಷನ್ ಇದೆ. ಉತ್ತರ ಕ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಗೋವಾ ಈ ಎಲ್ಲ ಭಾಗಗಳಿಗೆ ಒಂದು ಕನೆಕ್ಟಿಂಗ್ ಜಂಕ್ಷನ್ ಇದ್ದಂಗೆ ಇದು.
ಹೌದು
ಆ ಎಲ್ಲ ಕಾರಣಗಳಿಂದ ಇಲ್ಲೂ ಕೂಡ ಅದರದ್ದೇ ಆದಂಥ ಇಶ್ಯೂಸ್ ಇದ್ದಾವೆ.
ಹ್ಮ್ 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 ಸರ್, ಈಗ ಮೊದಲ ಬಾರಿಗೆ ಹುಬ್ಳಿ ಧಾರವಾಡ ಬಂದು ನೀವು ಚಾರ್ಜ್ ವಹಿಸ್ಕೊಳ್ತೀರಿ. ಬಟ್ ಈಗಾಗಲೇ ಈ ಹಿಂದೆ ನೀವು ಬರೋಕ್ಕಿಂತ ಮುಂದೆ ಹಿಂದೆನೂ ಕೂಡ ಒಂದಷ್ಟು ವಿಚಾರಗಳಿಗೆ ಆದಂತಹ ಪ್ರತಿಭಟನೆಗಳಾಗಿರ್ಬೋದು, ಗಲಾಟೆಗಳಾಗಿರ್ಬೋದು, ಅಥವಾ ಕೋಮು ಒಂದು ಬಣ್ಣ ಬಳಿಯುವಂತಹ ಒಂದಷ್ಟು ಜಾಗ, ಯಾಕಂದರೆ ಛೋಟಾ ಮುಂಬೈ ಅಂತ ಅವತ್ತಿನಿಂದಲೂ ಕೂಡ ಕರಿತೀವಿ, ಇವತ್ತಿಗೂ ಆ ಹೆಸರು ಹೋಗಿಲ್ಲ.
ಅಂಥದ್ದೇ ಘಟನೆಗಳು ಆಗಾಗ ಬರ್ತಾನೆ ಇರುತ್ತೆ. ಸೊ ಈಗ ನೀವು ಚಾರ್ಜ್ ವಹಿಸ್ಕೊಂಡ ಮೇಲೆ ತೆಗೆದುಕೊಂಡ ನಿರ್ಧಾರ ಅಥವಾ ಏನು, ಅದ್ರ ಬಗ್ಗೆ?
ಇಲ್ಲ, ನಾನಿಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಯಾರು ಇಲ್ಲಿ ಹಿಂದೆ ಕೆಲಸ ಮಾಡಿದರು ಅವರುಗಳು, ಅದೇ ರೀತಿ ಇಲ್ಲಿನ ಪ್ರಮುಖ ವ್ಯಕ್ತಿಗಳು, ಅದು ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಧಾರ್ಮಿಕ ಮುಖಂಡರಿರ್ಬೋದು, ವಿವಿಧ ಸಾರ್ವಜನಿಕ ವಲಯಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರು ಮತ್ತು ಶಿಕ್ಷಣ ಸಂಸ್ಥೆಗಳು ನಡೆಸ್ತಿರುವಂಥವ್ರು, ವಿವಿಧ ಜಾತಿ ಮತ್ತು ಧರ್ಮದ ಮುಖಂಡರು, ಅವರೆಲ್ಲರ ಜೊತೆ ನಾನು ಎಕ್ಸ್ಟೆನ್ಸಿವ್ ಇಂಟ್ರಾಕ್ಷನ್ನು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಾವು ಒಂದೆರಡು ಎಕ್ಸಸೈಸಸ್ ಮಾಡಿದ್ವಿ, ಏರಿಯಾ ಫೆಮಿಲಿಯರೈಸೇಷನ್ ಮತ್ತು ಏರಿಯಾ ಡಾಮಿನೇಷನ್ ಅಂತ.
ಓಕೆ.
ಏರಿಯಾ ಫೆಮಿಲೈಸೇಷನ್ ಅಂದರೆ ನಮ್ಮಲ್ಲಿರುವಂಥ ಠಾಣೆಗಳಲ್ಲಿ ಯಾವುದಾದ್ರು ಒಂದು ಠಾಣೆ, ಫಾರ್ ಎಕ್ಸಾಂಪಲ್ ವಿದ್ಯಾನಗರ ಪೊಲೀಸ್ ಠಾಣೆ ಅಂದ್ಕೊಳ್ಳಿ. ಸೊ ಅಲ್ಲಿರುವಂತಹ ಪ್ರಮುಖ ಸೆನ್ಸಿಟಿವ್ ಜಾಗಗಳು ಯಾವಿದೆ, ಒಂದು ಆರೇಳು ಕಿಲೋಮೀಟ್ರ್ ಪ್ರತಿದಿನ ಓಡಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತು ಬುಧವಾರ ಇದೆ, ಇವತ್ತು ಒಂದು ಆರೇಳು ಕಿಲೋಮೀಟ್ರ್ ವಿದ್ಯಾನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಾವು ಓಡಾಡ್ತೀವಿ ಫಿಸಿಕಲಿ ಬೈ ವಾಕ್.
ಹ್ಞೂ
ಸೊ ಇಲ್ಲಿರುವಂಥ ಒಂದು ಇಪ್ಪತ್ತು ಸ್ಟೇಷನ್ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕವರ್ ಆಗ್ತಾಯಿತ್ತು. ಸೊ ಪ್ರತಿದಿನ ನಾವು ಆರೇಳು ಕಿಲೋಮೀಟ್ರ್ ವಾಕ್ ಮಾಡಿದ್ದೀವಿ.
ಓಕೆ.
ಆ ಸಂದರ್ಭದಲ್ಲಿ ಅಲ್ಲಿ ಬರುವಂಥ ದೇವಸ್ಥಾನ ಇರ್ಬೋದು, ದರ್ಗಾ ಇರ್ಬೋದು, ಚರ್ಚ್ ಇರ್ಬೋದು, ಒಂದು ಯಾವುದೋ ಒಂದು ಜೈನ್ ಮಂದಿರ ಇರ್ಬೋದು, ಅಥವಾ ಗುರುದ್ವಾರ ಇರ್ಬೋದು.
ಹ್ಞೂ
ಅದೇ ರೀತಿ ವಿವಿಧ ಜಾತಿ ಸಂಘಟನೆಗಳಿರುತ್ತೆ, ಅದೇ ರೀತಿ ವಿವಿಧ ವರ್ತಕರ ಸಂಘ ಇರುತ್ತೆ, ಜ್ಯುವೆಲ್ರಿ ಶಾಪ್ ಇರುತ್ತೆ, ಆಟೋ ಡ್ರೈವರ್ಸ್ ಅಸೋಸಿಯೇಷನ್ ಇರುತ್ತೆ, ಮತ್ತು ಎನ್ ರೂಟ್ ಹೋಗ್ಬೇಕಾದ್ರೆ ಯಾವುದೋ ಒಂದು ಅನಾಥಾಶ್ರಮ ಇರುತ್ತೆ, ಒಂದು ಹಾಸ್ಟೆಲ್ ಇರುತ್ತೆ, ಒಂದು ಕಾಲೇಜ್ ಇರುತ್ತೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಪ್ರತಿಯೊಂದನ್ನು ಕೂಡ ನಾವು ಟ್ರಾವೆಲ್ಸ್ ಮಾಡಿಬಿಟ್ಟು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಹೋದಂಥ ಸಂದರ್ಭದಲ್ಲಿ at the end of first month we were very clear about certain issues.
Okay.
ಇಲ್ಲಿನ ಸಮಸ್ಯೆಗಳ
ಅರಿವಾಯಿತು.
ಅರಿವಾಯಿತು.
ಹ್ಞೂ
ಅದ್ರ ಜೊತೆಗೆ ಸಾರ್ವಜನಿಕರ ಆದ್ಯತೆ ಏನಿದೆ ಅಂತ, ಅವ್ರ ನಿರೀಕ್ಷೆ ಏನಿದೆ ಅಂತಂದು. ಫಾರ್ ಎಕ್ಸಾಂಪಲ್, ಎಲ್ಲ ನಿರೀಕ್ಷೆ ಮಾಡಿದ್ದು ಮೊಟ್ಟ ಮೊದಲನೇದಾಗಿ ಇಲ್ಲಿರುವಂತಹ ಒಂದು ಮಾದಕ ವಸ್ತು ಸಮಸ್ಯೆಯನ್ನು ಮಟ್ಟ ಹಾಕಬೇಕು ಅಂತಂದು, ಎರಡನೇದು ಈ ಮೀಟರ್ ಬಡ್ಡಿ ಈ ಒಂದು ಸಮಸ್ಯೆಯನ್ನು, ಅದೇ ರೀತಿ ರೌಡಿಸಮ್ ರಿಲೇಟೆಡ್ ಆ್ಯಕ್ಟಿವಿಟಿ ಏನಿತ್ತು ಅದನ್ನು ಮಟ್ಟ ಹಾಕಬೇಕು ಅನ್ನುವಂಥದ್ದು, ಮತ್ತು ಅಕ್ಸೆಸಬಲ್ ಆಗಿ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಒಂದು ವಿಶ್ವಾಸ ಮೂಡಿಸುವಂಥ ಕೆಲಸ ಆಗಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳಾಯಿತು.
ಹ್ಞೂ
ಎಲ್ಲರಿಂದನೂ ಭಾಳ ಒಳ್ಳೆಯ ಒಂದು ಸಹಕಾರ ಸಿಕ್ತು. ತಾವು ಕೂಡ ಗಮನಿಸಿದ್ದೀರಿ, ಇಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಜೊತೆ ಜೊತೆಗೆ ಬಂದಾಗ್ಯೂ ಕೂಡ, ಈ ಮೊನ್ನೆ ರಂಜಾನು, ಹೋಳಿ, ರಂಗ್ ಪಂಚಮಿ, ಯುಗಾದಿ ಹಬ್ಬ ಜೊತೆ ಜೊತೆಗೆ ಬಂದಾಗ್ಯೂ ಕೂಡ ಯಾವುದೇ ಒಂದು ಸಣ್ಣ ಘಟನೆ ಕೂಡ ನಡೀದೆ ಇವತ್ತು ಸುಸೂತ್ರವಾಗಿ ನಡೆದಿದೆ ಅಂತಂದರೆ ಸಾರ್ವಜನಿಕರು ಭಾಳ ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಒಂದು ವಿಶ್ವಾಸವನ್ನು ಬೆಳೆಸ್ಕೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಞೂ ನಿಜ ನಿಜ. ಬೆಳೆಸ್ಕೊಳ್ಳೋದಕ್ಕೆ ಕಾರಣಕರ್ತರು ಕೂಡ, ಬಟ್ ನೀವು ಒಂದು ರೀಸನ್ ಆಗಿದ್ದೀರಿ ಅಂತಂದರೆ ಪೊಲೀಸ್ ಅಂದರೆ ಹೆದರೋದು ಅಷ್ಟೇ ಅಲ್ಲ, ಅದು ನಂಬಿಕೆ ಇಟ್ಟು ಬರಬೇಕು ಅನ್ನೋದು ಜನ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಜನ ಕೂಡ ಬರ್ತಾ ಇದ್ದಾರೆ ಅಂತ ಇದನ್ನು ಯಾವ ರೀತಿಯಾಗಿ ನೀವು ಎಕ್ಸಿಕ್ಯೂಟ್ ಮಾಡಿದ್ರಿ ಅಂತ?
ಮೇಡಮ್, ಈಗ ನಾವು we are paid to do our job.
ಹೌದು.
We are paid to do the job which society expects us to do, people expects us to do.
ಹ್ಞೂ
ಈಗ ನಮ್ಮ ಕಚೇರಿಗೆ ಬಂದಂಥ ಸಾರ್ವಜನಿಕರ ಅರ್ಧ ಗಂಟೆ ಒಂದು ಗಂಟೆ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಕಮಿಷನರ್ ಭೇಟಿ ಮಾಡಿ ಹೋಗಬೇಕು, ಕಮಿಷನರ್ ಹತ್ರ ನಮ್ಮ ಸಮಸ್ಯೆ ಏನಿದೆ ಹೇಳಬೇಕು.
ಹೌದು,
ಪ್ರತಿಯೊಬ್ಬರು ಸಮಸ್ಯೆ ಪರಿಹಾರ ತೊಗೊಂಡೇ ಹೋಗಬೇಕು ಅಂತಲೂ ಬರಲ್ಲ. ಸಮಸ್ಯೆ ಅಟ್ಲೀಸ್ಟ್ ಯಾರಾದರೂ ಒಬ್ರು ಕೇಳಲಿ, ಕೇಳಿದರೆ ಅದಕ್ಕೇನು ಪರಿಹಾರ ಅಂತ ಸಜೆಸ್ಟ್ ಮಾಡ್ತಾರೆ ಅಂತ.
ಕೇಳಬೇಕು. ಹ್ಞೂ
ಇವಾಗ ಸುಮಾರು ಸಿವಿಲ್ ಡಿಸ್ಪ್ಯೂಟ್ಸ್ ಬರ್ತವೆ, ಗಂಡ ಹೆಂಡತಿ ಸಮಸ್ಯೆಗಳು ಬರ್ತವೆ, ಅವ್ರಿಗೆ ಗಲಾಟೆ ಗದ್ದಲ ಇರಲ್ಲ, ಏನಿರಲ್ಲ, ಅವರಲ್ಲಿ ಹೊಂದಾವಣಿಕೆ ಇರಲ್ಲ. ಅವಾಗ ನಾನು ಕುತ್ಕೊಂಡು ಒಂದು ನೆಗೋಷಿಯೇಟ್ ಮಾಡ್ಬೋದು, ನಮ್ಮ ಆಫೀಸರ್ಸ್ಗೆ ಹೇಳ್ಬಿಟ್ಟು ಪಂಚಾಯತಿ ಮಾಡ್ಬೋದು.
ಹಾಂ. ಹ್ಞೂ
ಸಿವಿಲ್ ಡಿಸ್ಪ್ಯೂಟ್ಸ್ ಇದ್ದಾಗ ಪಂಚಾಯತಿ ಮಾಡ್ಬೋದು, ಉಳಿದಿದ್ದು ನೆಕ್ಸ್ಟ್ ಕೋರ್ಟಿಗೆ ಹೋಗಿ ಕಚೇರಿಗೆ ಹೋಗಿ ಅಂತ ಹೇಳ್ಬೋದು. ಬಟ್ ಅಟ್ಲೀಸ್ಟ್ ಅಷ್ಟಾದರೂ ಹೇಳುವಂಥದ್ದು ನಿರೀಕ್ಷೆ ಮಾಡ್ತಾರೆ.
ಹಾಂ. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅಟ್ the same time ಭಾಳಷ್ಟು ಜನ ಯಾರಿಂದನೋ ಥ್ರೆಟ್ ಇರುತ್ತೆ, ಯಾರಿಂದನೋ ಲೈಫ್ ಥ್ರೆಟ್ ಇರುತ್ತೆ, ಯಾರಿಗೋ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿರ್ತಾರೆ, ಅಥವಾ ನೀನು ಆಸ್ತಿ ಕಬಳಿಸ್ತೀನಿ ಅಂತ ಬೆದರಿಕೆ ಹಾಕಿರ್ತಾರೆ.
ಹ್ಮ್
ಹಂಗಿದ್ದಾಗ ಹೋಗಿ ಕಮಿಷನರ್ ಹತ್ರ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ ಅಂತ ಅವ್ರ ಮನಸ್ಥಿತಿ ಇದ್ದಾಗ ಅವರು ಅಪೋನೆಂಟ್ಸ್ನ ಫೇಸ್ ಮಾಡ್ಲಿಕ್ಕೆ ಭಾಳಷ್ಟು ಒಂದು ಧೈರ್ಯ, ಶಕ್ತಿ ಎರಡೂ ಇರುತ್ತೆ.
ಹ್ಮ್
ಇವಾಗ ನಾವೇ ಹೇಳ್ ಕಳಿಸ್ತೀವಿ, ಯಾರಾದರೂ ಬಂದು ಹೇಳಿದ್ರೆ ಇಲ್ಲ ಇದರಲ್ಲಿ ಏನು ಮಾಡ್ಕೊತಿ ಮಾಡ್ಕೊ ಹೋಗಿ, ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ದಬಾಯಿಸಿ ಅಂತಂದು.
ಕರೆಕ್ಟ್. ಹ್ಮ್ ಹಾಂ.
ಸೊ ಅದ್ರ ಜೊತೆಗೆ ನಾನು highest number of schools and institutions visit ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ಅವ್ರುಗಳ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರುಗಳಿಗೂ ಎಲ್ಲೋ ಒಂದು ಕಡೆ ಪೊಲೀಸರು ಇದ್ದಾರೆ ಅನ್ನುವಂಥ ವಿಶ್ವಾಸ ಬರಬೇಕು. ಇವಾಗ ಇಲ್ಲಿ ಜೆ ಎಸ್ ಎಸ್ ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿ ಹದಿನೇಳು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್ ಹೌದು. ಹ್ಮ್
ಬಿ ಯು ಬಿ ಇದೆ, more than ten thousand students ಇದ್ದಾರೆ.
ಹೌದು.
ಅಂಜುಮನ್ ಸೊಸೈಟಿ ಇನ್ಸ್ಟಿಟ್ಯೂಷನ್ಸ್ ಇದೆ, more than six to seven thousand people ಇದ್ದಾರೆ.
hmm
ನಾವು ಡ್ರಗ್ ಅವೇರ್ನೆಸ್ ಕ್ಯಾಂಪೇನ್ ಮಾಡಬೇಕಾದ್ರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತು ಉಪೇಂದ್ರ ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಮನವಿ ಅಕ್ಸೆಪ್ಟ್ ಮಾಡಿಕೊಂಡು ಡ್ರಗ್ ಅವೇರ್ನೆಸ್ ಕ್ಯಾಂಪಲ್ಲಿ ಅವ್ರುಗಳು ಕೂಡ ಕ್ಯಾಂಪೇನಲ್ಲಿ ಅವರು ಕೂಡ ಭಾಗಿಯಾದರು.
ಹ್ಮ್ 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 ಕರೆಕ್ಟ್.
ಸೊ ಒಂದು ಪಬ್ಲಿಕ್ಕಲ್ಲಿ ಪೊಲೀಸ್ ಇಲಾಖೆ ಕರ್ತವ್ಯ ನಿರ್ವಹಿಸ್ತಾ ಇದೆ, ಪೊಲೀಸರಿದ್ದಾರೆ, ಜವಾಬ್ದಾರಿ ತಗೋತಾರೆ, ಯಾವುದೇ ಒಂದು ಸಂದರ್ಭ ಬಂದರೂ ಎದುರಿಸ್ ಎದುರಿಸಲಿಕ್ಕೆ ಅವರು ಸದಾ ಸನ್ನದ್ಧರಿದ್ದಾರೆ ಅನ್ನುವಂಥ ಭಾವನೆ ಒಂದು ಐವತ್ತು ಪರ್ಸೆಂಟ್ ಸಮಸ್ಯೆಗಳು ಕ್ರಿಯೇಟ್ ಆಗೋದನ್ನೇ ಕಮ್ಮಿ ಮಾಡುತ್ತೆ.
ಹ್ಮ್ ಕರೆಕ್ಟ್.
ಈಗ ರೌಡಿ ಎಲಿಮೆಂಟ್ಸ್ ಇರ್ಬೋದು, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ಬೋದು, ಅವ್ರುಗಳ ಮೇಲೆ ಪೊಲೀಸರು ಕ್ರಮ ತಗೊತಾರೆ ಅನ್ನೋಂಥ ಭಯದಲ್ಲಿ ಅವರು ಐವತ್ತು ಪರ್ಸೆಂಟು ಮಾಡೋ ಕೆಲಸಗಳನ್ನ ಕಮ್ಮಿ ಮಾಡ್ತಾರೆ. At the same time public ಐವತ್ತು ಪರ್ಸೆಂಟ್ ಎದುರೋದು ಕಮ್ಮಿ ಮಾಡ್ತಾರೆ.
hmm hmm hmm
ಅಲ್ಲಿಗೆ ಅಲ್ಲಿಗೆ ನಮಗೆ ಇನ್ನೊಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕೆಲಸ ಉಳಿಯುತ್ತೆ.
ಹೌದು. ಕರೆಕ್ಟ್.
ಸೊ ಅದನ್ನು ನಾವು ಮತ್ತೆ ಅಗೇನ್ ಯಶಸ್ವಿಯಾಗಿ ಮಾಡಿದಾಗ ಅದ್ರದ್ದು ಪ್ರಮಾಣ ಇನ್ನೂ ಕಡಿಮೆ ಆಗ್ತಾ ಬರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ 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 ಸರ್, ಈಗ ಇದರ ಜೊತೆಗೆ ನೀವು ಹೇಳಿದ್ರಿ ಫಿಸಿಕಲಿ ನಾನು ಎಲ್ಲ ಕಡೆ ಹೋಗ್ತಿದ್ದೆ, ಮೀಟ್ ಮಾಡ್ತಾ ಇದ್ದೆ, ವಿದ್ಯಾರ್ಥಿಗಳನ್ನ ಭೇಟಿ ಮಾಡ್ತಾ ಇದ್ದೆ, ಜನಸಾಮಾನ್ಯರ ಭೇಟಿ ಮಾಡ್ತಾ ಇದ್ದೆ, ಇದ್ರ ಜೊತೆ ಜೊತೆಗೆ ಡಿಜಿಟಲಿ ಕೂಡ ಕನೆಕ್ಟ್ ಆಗಿದ್ದೀರಿ. ಅಲ್ಲಿ ಏನೇನೆಲ್ಲ ಕ್ರಮಗಳನ್ನು ತೆಗೆದುಕೊಂಡ್ರಿ?
ಈಗ technology is a tool to reach to the society.
ಹ್ಮ್
ಈಗ ತಾವು ಕೂಡ ಒಪ್ಕೋತೀರಿ, ಮೊದಲು ಬರೀ ಪೇಪರಲ್ಲೇ ನಾವು ಏನೇ ವಿಷಯ ಇದ್ದರೂ ಕಮ್ಯುನಿಕೇಟ್ ಮಾಡಬೇಕಿತ್ತು.
ಹೌದು.
ಅದ ನಂತರ ಕೇವಲ ನ್ಯೂಸ್ ಚಾನಲ್ಸ್ಗಳಲ್ಲಿ ಮಾತ್ರ ಮಾಡಬೇಕಿತ್ತು, ಟಿ ವಿ ಮಾಧ್ಯಮದ ಮುಖಾಂತರ.
ಹ್ಮ್
ಇವಾಗ ಪ್ರತಿಯೊಬ್ಬರ ಕೈಯಲ್ಲೂ ಪೇಪರು, ಪ್ರತಿಯೊಬ್ಬರ ಕೈಯಲ್ಲೂ ಟಿ ವಿ, ಪ್ರತಿಯೊಬ್ಬರು ಕೈಯಲ್ಲೂ ಸ್ಯಾಟಲೈಟು ಮೊಬೈಲ್ ರೂಪದಲ್ಲಿದೆ.
ಹ್ಮ್ ಹ್ಮ್
ಹಂಗಾಗಿ ಒಂದು ಸಣ್ಣ ಒಳ್ಳೆಯ ವಿಷಯ ಇರ್ಬೋದು, ಕೆಟ್ಟ ವಿಷಯ ಇರ್ಬೋದು, ಇಮಿಡಿಯೇಟು ರೀಚ್ ಆಗ್ತಾಯಿದೆ.
ಹ್ಮ್
ಈ ಮೀಡಿಯಾ, ಮಾಸ್ ಮೀಡಿಯಾ ಅನ್ನೋದಕ್ಕಿಂತ social media its reach is very huge.
ಹೌದು.
ಅದ್ರ ಜೊತೆಗೆ ನಮ್ಮ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಅಥವಾ ನಾವು ಕೈಗೊಂಡಿರೋ ಕ್ರಮದ ಬಗ್ಗೆ ಪರಿಚಯಿಸಲಿಕ್ಕೂ ಕೂಡ ಇದು ಭಾಳ ಒಳ್ಳೆಯ ಒಂದು ಸುಲಭವಾದ ಮಾಧ್ಯಮ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಮ Dharwad Hubli district commissionerate, Hubli Dharwad commissionerate ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಇದೆ.
ಹ್ಮ್ ಹಾಂ,
ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ, ಟ್ವಿಟ್ಟರ್ ಅಕೌಂಟ್ ಇದೆ, ಯೂಟ್ಯೂಬ್ ಚಾನೆಲ್ ಇದೆ.
ನಿಜ. ಹ್ಮ್
ಅಂದರೆ ಚಿಕ್ಕದು ನಮ್ಮದೇನು ವರ್ಕ್ ನಡೆದಿರುತ್ತೆ ಅಥವಾ ಏನಾದರೂ ಜಾಗೃತಿ ಮೂಡಿಸುವಂಥದ್ದು ಏನಿದ್ರು ಕಮ್ಯುನಿಕೇಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
At the same time media ಕೂಡ they want to constructively get engaged in ensuring public peace. ಇಲ್ಲಿ ಯಾವುದೋ ಒಂದು ಘಟನೆ ನಾವು ಸುಮ್ಮನೆ ಮೀಡಿಯಾದಲ್ಲಿ ಭಾಳಷ್ಟು ಜನ ಹೇಳೋದು ಕೇಳಿದ್ದೀವಿ, ಏ ಸುಮ್ಮನೆ ಹೈಪ್ ಮಾಡ್ತಾರೆ, ಹೈಲೈಟ್ ಮಾಡ್ತಾರೆ, ಇಲ್ಲದ ಪ್ರಸಾರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೇ ಬಿ ಪ್ರತಿಯೊಂದು ಮಾಧ್ಯಮದ್ದು ಪ್ರೆಸೆಂಟ್ ಮಾಡೋ ರೀತಿ ಬೇರೆ ಇರುತ್ತೆ. ಈಗ ನಾವು ಚಂದನ ವಾಹಿನಿಲಿ ಬಂದಂಗೆ ಟಿ ವಿ ನೈನಲ್ಲಿ ಬರಬೇಕು, ಟಿ ವಿ ನೈನಲ್ಲಿ ಬಂದಂಗೆ ಇನ್ಯಾವುದೋ ಒಂದು ಲೋಕಲ್ ಚಾನೆಲ್ ಬರಬೇಕು, ಅಥವಾ ಒಂದು YouTube digital channel.
ಕರೆಕ್ಟ್, ನಿಜ,
It's not possible. Every unit has its own way of presentation.
Correct,
But ನನ್ನ ವೈಯಕ್ತಿಕ ಅಭಿಪ್ರಾಯ, ಡೆಫಿನೆಟ್ಲಿ ನಾವು ಎಷ್ಟು ಕ್ವಿಕ್ಕಾಗಿ, ಫೇರಾಗಿ, ಟ್ರಾನ್ಸ್ಪರೆಂಟಾಗಿ ಇನ್ಫಾರ್ಮೇಷನ್ ಶೇರಿಂಗ್ ಮಾಡ್ತೀವಿ, ನಮ್ಮ ಕೆಲಸ ಅಷ್ಟು ಮಟ್ಟಿಗೆ ಸುಲಭ ಆಗುತ್ತೆ ಅನ್ನೋಂಥ ನನ್ನ ಅಭಿಪ್ರಾಯ.
ನಿಜ ನಿಜ.
ಈಗ ಒಂದು ಯಾವುದೋ ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಬಗ್ಗೆ ನಾವು ಮಾಹಿತಿ ಹೈಡ್ ಮಾಡುವಂಥದ್ದು ಅಥವಾ ಕರೆಕ್ಟಾಗಿ ಕೊಡದೇ ಇರೋದಿದ್ದಾಗ ಮನಸ್ಸಿಗೆ ಬಂದಿದ್ದ ಮಾಹಿತಿ ಎಲ್ಲ ಕಡೆ ಪ್ರಚಾರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆದಷ್ಟು ಬೇಗ ಯಾವುದೇ ಒಂದು ವಿಷಯ ಇದ್ರೂ ಅದನ್ನು ಇಮಿಡಿಯೇಟಾಗಿ ತಿಳಿಸುವಂಥ ಕೆಲಸ ಮಾಡಿದಾಗ ಜನರಿಗೆ ತಿಳಿಸ್ಬೇಕಾಗತ್ತೆ.
ಅಂದರೆ ಜನರಿಗೆ ತಿಳಿಸ್ಬೇಕು ಏನಾಗಿದೆ, ಫ್ಯಾಕ್ಟ್ ಏನಾಗಿದೆ ಅನ್ನೋದನ್ನ ತಿಳಿಸೋದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ.
ಹೌದು ಹೌದು. ಮತ್ತು ಇವಾಗ ಪ್ರೆಸೆಂಟ್ ಡೇ ಕ್ರೈಮ್ ಏನಿದೆ, ಕರೆಂಟ್ ಸಿನಾರಿಯೋ, ಸೈಬರ್ ಫ್ರಾಡ್ಸ್ ಜಾಸ್ತಿ ಆಗಿದೆ.
ಹೌದು.
ಡಿಜಿಟಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಆಗುವಂಥ ಫ್ರಾಡ್ಗಳು ಜಾಸ್ತಿ ಆಗಿದೆ, ಸೈಬರ್ ಅಫೆನ್ಸಸ್ ಜಾಸ್ತಿ ಆಗಿದೆ, ಎಕನಾಮಿಕ್ ಅಫೆನ್ಸಸ್ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲದರ ಹಿನ್ನೆಲೆಯಲ್ಲಿ ನಾವು ಇನ್ನೂ ಹೆಚ್ಚು ಜಾಗೃತರಾಗುವಂಥದ್ದು ಮತ್ತು ಟೆಕ್ನಾಲಜಿಯಿಂದ ನಾವು ದೂರ ಹೋಗದೆ ಟೆಕ್ನಾಲಜಿನ ಕನ್ಸ್ಟ್ರಕ್ಟಿವ್ ಆಗಿ ಪಾಸಿಟಿವ್ ಆಗಿ ಉಪಯೋಗಿಸ್ಕೊಂಡು ಮುಂದುವರಿಯೋ ಅವಶ್ಯಕತೆ ಇದೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
ಹ್ಮ್
ನಾನು ಹೇಳಿದೆ ನಿಮಗೆ, ಸಿ ಸಿ ಟಿ ವಿ ನಮ್ಮ ಹುಬ್ಳಿ ಧಾರವಾಡದಲ್ಲಿ more than twelve thousand C C T V ನಾವು ವಾಚ್ ಮಾಡ್ತೀವಿ.
ಹ್ಮ್ ಹ್ಮ್ ಹಾಂ, ಕರೆಕ್ಟ್, ನಿಜ.
ಅಂದರೆ ಎಲ್ಲ ಸಂದರ್ಭದಲ್ಲಿ ವಾಚ್ ಮಾಡಲ್ಲ, ಬಟ್ ಸಮಯ ಸಂದರ್ಭ ಬಂದಾಗ ಯಾವ್ದಾದ್ರು ಇನ್ಸಿಡೆಂಟ್ ಆದಾಗ ಅದನ್ನು ನಾವು ಟ್ರ್ಯಾಕ್ ಮಾಡ್ತೀವಿ, ಎಲ್ಲಿದೆ ಅನ್ನುವಂಥದ್ರ ಬಗ್ಗೆ ನಮಗೆ ಸಿ ಸಿ ಟಿ ವಿಗಳ ಬಗ್ಗೆ ಮಾಹಿತಿ ಇದೆ.
ಹ್ಮ್
ಅದ್ರ ಜೊತೆಗೆ ನೀವು ಎ ಐ ಟೆಕ್ನಾಲಜಿ ಹೇಳಿದ್ರಿ. ಇನ್ನು ಹುಬ್ಳಿ ಧಾರವಾಡ ನಗರದಲ್ಲಿ ಪರ್ಟಿಕ್ಯುಲರ್ಲಿ ಟ್ರಾಫಿಕ್ ರೆಗ್ಯುಲೇಷನ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಯೂಸ್ ಮಾಡಿಲ್ಲ.
ಎಸ್. ಹ್ಮ್
ಬಟ್ ಮುಂದಿನ ದಿನಗಳಲ್ಲಿ as it is used in Bangalore, automatic channeling system ಇರ್ಬೋದು, ಚಾನಲಿಂಗ್ ಸಿಸ್ಟಮ್ ಇರ್ಬೋದು, ಆಮೇಲೆ ಕ್ಯಾಪ್ಚರ್ ಮಾಡುವಂಥದ್ದು, ಮತ್ತು light as per the traffic density regulate ಮಾಡುವಂಥದ್ದು, ಅದೆಲ್ಲ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ.
hmm ಹ್ಮ್
ಒಟ್ಟಾರೆಯಾಗಿ ಟೆಕ್ನಾಲಜಿ ಹೊರತುಪಡಿಸಿ ನಾವೇನು ಮಾಡೋಕ್ಕಾಗಲ್ಲ ಇವಾಗ.
ನಿಜ ನಿಜ.
ಟೆಕ್ನಾಲಜಿ ಇರೋವಂಥದ್ದು ಮತ್ತು ನಮಗೆ ಗೊತ್ತಿರೋವಂಥದ್ರ ನಡುವೆ ಗ್ಯಾಪ್ ಏನಿದೆ, ಆ ಗ್ಯಾಪ್ನ ಅಫೆಂಡರ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಈ ಸಂದರ್ಭದಲ್ಲಿ ಹೇಳೋದಾದರೆ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಮಾಡ್ತಾರೆ.
ಹೌದು.
ವಾಟ್ಸಪ್ ಗ್ರೂಪಲ್ಲಿ ಒಂದು ಐವತ್ತು ಜನ ಎಲ್ಲ ಟೆಕ್ನಿಕಲಿ ಸೌಂಡ್ ಇರೋವಂಥ ಆ್ಯಕ್ಟಿವ್ ಇನ್ವೆಸ್ಟರ್ಸ್ ಇದ್ದಾರೆ ಅನ್ನೋ ಟೈಪ್ ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮನ್ನೊಬ್ಬರನ್ನ ಆ್ಯಡ್ ಮಾಡ್ಕೋತಾರೆ.
ಹ್ಮ್
ಅದರಲ್ಲಿ ಹೇಳ್ತಾರೆ, ಇದಕ್ಕೆ ನಾನು ಯಾವುದೋ ಒಂದು ಸ್ಟಾಕಿಗೆ ಇನ್ವೆಸ್ಟ್ ಮಾಡಿದೆ, ಒಂದೇ ದಿನಕ್ಕೆ ಹತ್ತು ಸಾವಿರ ಬಂತು, ಇಪ್ಪತ್ತು ಸಾವಿರ ಬಂತು ಅಂತ ಆ್ಯಕ್ಟಿವ್ ಡಿಸ್ಕಷನ್ ಆಗುತ್ತೆ ಅದರಲ್ಲಿ.
ಕರೆಕ್ಟ್,
ಅವಾಗ ನೀವು ಹೌದಾ ಅಂತಂದು ಅದಕ್ಕೆ ಹಾಕ್ತೀರಿ, ನೋಡಿದರೆ ಅದು ಫ್ರಾಡ್ ಆಗಿರುತ್ತೆ.
ಹೌದು.
ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಇದೆ, ಜಾಬ್ ಎಂಪ್ಲಾಯ್ಮೆಂಟ್ ಫ್ರಾಡ್ಸ್ ಇದೆ, ಸೆಕ್ಸ್ಟಾರ್ಷನ್ ಅಂತ ಒಂದು ಭಾಳ ಒಳ್ಳೆ ಕಾನ್ಸೆಪ್ಟ್ ಇದೆ.
ಹ್ಮ್ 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 ಹಾಂ.
ಅದರಲ್ಲಿ ಏನಂದರೆ ಒಂದು ಬ್ಲ್ಯಾಂಕ್ ಕಾಲ್ ಬರುತ್ತೆ, ಒಂದೇನೋ ಚಾಟ್ ಮಾಡ್ತಾರೆ, ಯಾವುದೋ ಒಂದು ಹೆಣ್ಮಕ್ಳು ಚಾಟ್ ಮಾಡ್ತಾರೆ, ಅವ್ರದ್ದು ಫೋಟೋಸ್ ಕಳಿಸ್ತಾರೆ, ನ್ಯೂಡ್ ಫೋಟೋಸ್ ಕಳಿಸ್ತಾರೆ, ವೀಡಿಯೋಸ್ ಕಳಿಸ್ತಾರೆ.
ಹ್ಮ್ ಹ್ಮ್
ಅವಾಗ ಈ ಕಡೆಯಿಂದ ಏನಾದರೂ ರೆಸ್ಪಾಂಡ್ ಮಾಡಿದರು, ರಿಯಾಕ್ಷನ್ ಮಾಡಿದರು, ಇವನ್ ಎಷ್ಟೋ ಸಂದರ್ಭದಲ್ಲಿ ಕಾಲ್ ರಿಸೀವ್ ಮಾಡಿದಂಥ ಸಂದರ್ಭದಲ್ಲಿ ಏನೊಂದು ಸ್ಕ್ರೀನ್ಶಾಟ್ ಸಿಗ್ಬೋದು ಅಥವಾ ಒಂದು conversation of a minute or two ಇರ್ಬೋದು, ಅದನ್ನು ಯೂಸ್ ಮಾಡ್ಕೊಂಬಿಟ್ಟು ನಾಳೆ ದಿನ ಮತ್ತೆ ಎಕ್ಸ್ಟಾರ್ಷನ್ ಮಾಡುವಂಥದ್ದು ಮಾಡ್ತಾರೆ.
ಹ್ಮ್ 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 ಕರೆಕ್ಟ್.
ಮತ್ತು ಲೋನ್ ಆ್ಯಪ್ಗಳಿದ್ದಾವೆ, ಪರ್ಟಿಕ್ಯುಲರ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ಎರಡು ಸಾವಿರ ಲೋನ್ ಕೊಡ್ತೀವಿ ಅಂತಂದು ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ ತೊಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು.
ಅವ್ರ ಸೋಷಿಯಲ್ ಮೀಡಿಯಾ ಡೀಟೇಲ್ಸ್ ತೊಗೊತಾರೆ, ಆಮೇಲೆ ಅವ್ರದ್ದು ಪರ್ಸ್ನಲ್ ಡೀಟೇಲ್ಸ್ ತೊಗೊತಾರೆ, ಕಾಂಟ್ಯಾಕ್ಟ್ ಲಿಸ್ಟ್ ತೊಗೊತಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಫ್ರೆಂಡ್ಸ್ ಲಿಸ್ಟ್ ಎಲ್ಲ ತೊಗೊಂಬಿಟ್ಟು ಆಮೇಲೆ ಒಂದು ಎರಡು ಸಾವಿರ ಲೋನ್ ಕೊಟ್ಟಂಗೆ ಮಾಡಿ ಮಾರ್ಫಿಂಗ್ ಮಾಡಿಬಿಟ್ಟು ತುಂಬ ವಲ್ಗರ್ ಆಗಿರುವಂಥದ್ದು, ತುಂಬ ಕೆಟ್ಟ ಕೆಟ್ಟ ವೀಡಿಯೋಗಳು ಅಥವಾ ಫೋಟೋಗಳು ಮಾರ್ಫ್ ಮಾಡಿಬಿಟ್ಟು ಅದನ್ನು ನೋಡಿ ಇವಾಗ ಐದು ಸಾವಿರ ಹಾಕು, ಇಲ್ಲಾಂದರೆ ಇದನ್ನು ನಿಮ್ಮ ಅಪ್ಪಂಗೆ ಕಳಿಸ್ತೀನಿ, ನಿಮ್ಮ ಅಮ್ಮಂಗೆ ಕಳಿಸ್ತೀನಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಹಾಕ್ಬಿಡ್ತೀನಿ, ನಿಮ್ಮ ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ಬಿಡ್ತೀನಿ.
ಕಾಂಟ್ಯಾಕ್ಟ್ಸ್. ಹೌದು. ಹ್ಮ್ ಹ್ಮ್. ಕರೆಕ್ಟ್.
ಸೊ ಈ ಥರ ಎಲ್ಲ ಒಂದು ಕೆಟ್ಟ ಬೆಳವಣಿಗೆ ನಡೀತಾ ಇದೆ. ಹಂಗಾಗಿ ಯುವ ಜನತೆ ಮುಖ್ಯವಾಗಿ ಅಟ್ the same time ಯಾರ್ಯಾರು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ದುಡ್ಡು ಇನ್ವಾಲ್ವ್ ಮಾಡಿಕೊಂಡು ಟ್ರಾನ್ಸಾಕ್ಷನ್ ಮಾಡ್ತೀರಿ ಅವರೆಲ್ಲರೂ ಅಲರ್ಟ್ ಆಗಿರುವಂಥದ್ದು ಅವಶ್ಯಕತೆ ಇದೆ.
ಹ್ಮ್. ಹೌದು ಹೌದು.
ಮತ್ತು ಭಾಳ ಒಂದು ಒಳ್ಳೆ ಕಾನ್ಸೆಪ್ಟ್ ಇತ್ತೀಚೆಗೆ ಇವನ್ನು ಎಲ್ಲ ಟೆಲಿಕಾಮ್ ಕಂಪನೀಸ್ ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಡಿಜಿಟಲ್ ಅರೆಸ್ಟ್ ಅಂತ ಒಂದು ಕೋರ್ಟ್ ಲೈಕ್ ಸಿನಾರಿಯೋ ಕ್ರಿಯೇಟ್ ಮಾಡಿಬಿಟ್ಟು ನೀವು ನೋಡಿದರೆ ಕೋರ್ಟಿಂದನೇ ಕಾಲ್ ಬಂದಿದೆ ಅನಿಸುತ್ತೆ, ಪೊಲೀಸ್ ಸ್ಟೇಷನಿಂದನೇ ಕಾಲ್ ಬಂದಿದೆ ಅನಿಸುತ್ತೆ.
ಹ್ಮ್ ಹ್ಮ್. ಹೌದು.
ಸೊ ಅಲ್ಲಿ ಕಾಲ್ ಮಾಡಿಬಿಟ್ಟು ಇವಾಗ ನಿಮ್ಮ ಮೇಲೆ ಡ್ರಗ್ ಕೇಸ್ ಇದೆ, ನಿಮ್ಮಲ್ಲಿ ಯಾವುದೋ ಒಂದು ಮನಿ ಲಾಂಡ್ರಿಂಗ್ ಕೇಸ್ ಇದೆ, ಫಾರಿನ್ ಎಕ್ಸ್ಚೇಂಜ್ ರಿಲೇಟೆಡ್ ಏನೋ ಒಂದು ಕೇಸ್ ಇದೆ, ಅಥವಾ ನೀವು ಬೇರೆ ಯಾವುದೋ ಭಾಳ ಕೆಟ್ಟ ಚಟುವಟಿಕೆಯಲ್ಲಿ ಪೋರ್ನೋಗ್ರಫಿಲಿ ಇನ್ವಾಲ್ವ್ ಆಗಿದ್ದೀರಿ, ಚೈಲ್ಡ್ ಪೋರ್ನೋಗ್ರಫಿಲಿ ಇನ್ವಾಲ್ವ್ ಆಗಿದ್ದೀರಿ, ಇದರಿಂದ ಹೊರಗೆ ಬರಬೇಕಂದ್ರೆ ಐವತ್ತು ಸಾವಿರ ಕೊಡಿ, ಲಕ್ಷ ಕೊಡಿ, ಎರಡು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ, ಇಲ್ಲಾಂದರೆ ಅರೆಸ್ಟ್ ಆಗ್ತೀರಿ, ನಿಮ್ಮದು ಹೆಸರು, ನಿಮ್ಮದು ಡೀಟೇಲ್ಸ್, ಫೋಟೋ ಎಲ್ಲ ನಾವು ಪಬ್ಲಿಷ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ಬೆದರಿಕೆ ಮಾಡಿಕೊಂಡು ಡಿಜಿಟಲ್ ಅರೆಸ್ಟ್ ಅಂತ ಕರೀತಾರೆ.
ಕರೆಕ್ಟ್.
ಭಾಳಷ್ಟು ಹಣ ಕಳ್ಕೊಂಡಿದ್ದಾರೆ ಮತ್ತು ಎಲ್ಲ ಹಣ ಕಳ್ಕೊಂಡಿರುವಂಥವ್ರು ಭಾಳ ಬುದ್ಧಿವಂತರೆ.
ಹ್ಮ್ ಹ್ಮ್ ಹ್ಮ್.
ರಿಟೈರ್ಡ್ ಎಂಪ್ಲಾಯೀಸ್ ಇದ್ದಾರೆ, ವರ್ಕಿಂಗ್ ಎಂಪ್ಲಾಯೀಸ್ ಇದ್ದಾರೆ, ಡಬಲ್ ಗ್ರ್ಯಾಜುಯೇಟ್ಸ್ ಇದ್ದಾರೆ, ಟೆಕ್ನಿಕಲಿ ಸೌಂಡ್ ಇರುವಂಥ ಎಷ್ಟೋ ಜನ ಬ್ಯಾಂಕ್ ಅಫಿಷಿಯಲ್ಸ್ ಕೂಡ ಹಣ ಕಳ್ಕೊಂಡಿದ್ದಾರೆ.
ಕರೆಕ್ಟ್.
ಸೊ ಹಂಗಾಗಿ ನಾನು ಹೇಳೋದು, ನಾನು ತುಂಬ ಕಡೆ ಹೇಳ್ತೀನಿ, ಒಂದು ಕೆ ಜಿ ಈರುಳ್ಳಿ ತರಬೇಕು ಅಂತ ಹೋದಾಗ ಎಷ್ಟು ಅಂತ ಕೇಳ್ತೀವಿ.
ಹ್ಮ್ ಹ್ಮ್.
ನಲ್ವತ್ತು ರೂಪಾಯಿ ಹೇಳಿದರೆ ನಲ್ವತ್ತು ರೂಪಾಯಿ ಯಾಕೆ ಅಂತಂದು ನಾಲ್ಕು ಅಂಗಡೀಲಿ ವಿಚಾರಿಸ್ತೀವಿ, ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಅಂತ ಬಾರ್ಗೇನ್ ಮಾಡ್ತೀವಿ.
ಹೌದು.
ಸೇಮ್ ರೇಟಲ್ಲಿ ತೊಗೋಬೇಕು ಅಂದರೆ ಇದರಲ್ಲಿ ಮಾಯಿಶ್ಚರ್ ಜಾಸ್ತಿ ಇದೆ, ಇದು ಮೊಳಕೆ ಬಂದಿದೆ, ಇದು ಈರುಳ್ಳಿ ಸೈಜ್ ಸರಿ ಇಲ್ಲ, ಇವೆಲ್ಲ ಮಾಡ್ತೀವಲ್ಲ.
ಹ್ಮ್.
ಹಂಗಿದ್ದಾಗ ಲಕ್ಷ ಲಕ್ಷ ಹಣ ನಾವು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಹೆಚ್ಚು ಕೇರ್ಫುಲ್ ಆಗಿರಬೇಕು ಅನ್ನೋಂಥದ್ದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಒಂದ್ಸರಿ ಇದರಲ್ಲಿ ಹಣ ಹೋಯ್ತು ಅಂದರೆ ಮತ್ತೆ ವಾಪಸ್ ಬರೋದು ಕನಸು, ಯಾಕಂದರೆ ತುಂಬ ಲೇಯರ್ಸಲ್ಲಿ ಅದು ಸ್ಪ್ರೆಡ್ ಔಟ್ ಆಗಿಬಿಡುತ್ತೆ.
ಹೌದು.
ಮತ್ತು ಇಲ್ಲಿ ಅನಾನಿಮಿಟಿ ಇರೋದ್ರಿಂದ ಮತ್ತು ಯಾಲ್ ಎಲ್ಲಿಂದ ಅಫೆನ್ಸ್ ಮಾಡಲಿಕ್ಕೆ ಇಂಥದ್ದೇ ಏರಿಯಾ ಜರಿಸ್ಟ್ರಿ, ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಬೇಕಂದ್ರೆ ಫಿಸಿಕಲಿ ಬರಬೇಕು, ಒಂದು ಕಳ್ತನ ಮಾಡಬೇಕು ಅಂದರೆ ಫಿಸಿಕಲಿ ಬರಬೇಕು.
ಹ್ಮ್ ಹ್ಮ್. ಹ್ಮ್.
ಆದರೆ ಡಿಜಿಟಲ್ ಫ್ರಾಡಲ್ಲಿ ಎಲ್ಲೋ ಕೂತ್ಕೊಂಡು ಎಲ್ಲೋ ಹಣ ಇದು ಮಾಡ್ಬೋದು.
ಕರೆಕ್ಟ್.
ಹಂಗಾಗಿ ಎಲ್ಲರೂ ಅಲರ್ಟ್ ಆಗಿರಬೇಕು. ಒನ್ ನೈನ್ ತ್ರೀ ಜೀರೋ ಅಂತ ಒಂದು ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿಬಿಟ್ಟು ಯಾವುದಾದ್ರೂ ಈ ಥರ ಹಣ ಟ್ರಾನ್ಸಾಕ್ಷನ್ ಆದಾಗ ಇಮಿಡಿಯೇಟಾಗಿ ಬ್ಲಾಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹ್ಮ್
ನೀವು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೂ ನಿಮ್ಮ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಯಾರಿದ್ದಾರೆ, ಅಥವಾ ನಿಮ್ಮ ಮನೇಲಿ ಯಾರು ಅತಿ ಬುದ್ಧಿವಂತರಿದ್ದಾರೆ, ಈ ನಾಲ್ ಇದ್ರ ಬಗ್ಗೆ ನಾಲೆಡ್ಜ್ ಇರುವಂಥವ್ರು, ಅಥವಾ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ಸು, ಬ್ಯಾಂಕ್ ಕನ್ಸಲ್ಟೆಂಟ್ಸು, ಅಥವಾ ಪೊಲೀಸ್ ಸ್ಟೇಷನ್, ಇದೆಲ್ಲ ಸ್ವಲ್ಪ ನಿಮಗೆ ನಾಲೆಡ್ಜ್ ಇರಬೇಕು, ಎಲ್ಲರ ಜೊತೆ ಒಡನಾಟ ಇರಬೇಕು.
ಹ್ಮ್.
ಏನಾದರೂ ಸಮಸ್ಯೆ ಆಗುತ್ತೆ ಅಂತಂದಾಗ ಇಮಿಡಿಯೇಟಾಗಿ ಎಲ್ಲಿಗೆ ಹೋಗಬೇಕು ಅನ್ನೋಂಥದ್ರ ಬಗ್ಗೆ ಕೂಡ ನಾಲೆಡ್ಜ್ ಇರಬೇಕಾಗತ್ತೆ.
ಹೌದು ಹೌದು. ಸರ್, ಇದ್ರ ಜೊತೆಗೆ ಜನರ ಜೊತೆಗಿನ ಒಡನಾಟ ಹೇಳಿದ್ರಿ. ಸೊ ನೀವು ಇತ್ತೀಚೆಗೆ ಜನರ ಜೊತೆಗಿನ ಒಡನಾಟ ಆಗಿರ್ಬೋದು, ಫೀಲ್ಡಿಗೆ ಹೋಗಿ ವಿಚಾರಗಳಿಗೆ ನೀವು ಹೇಳಿದ್ರಿ, ಎಲ್ಲ ಟೈಮಲ್ಲೂ ಕೂಡ ಜನ ಒಂದೇ ನಂಬಿಕೆ, ಅದು ಪೊಲೀಸ್ ಸ್ಟೇಷನ್ ಅಥವಾ ಪೊಲೀಸ್. ಅದರಲ್ಲೂ ಒಂದು ಒಂದೊಂದು ದೊಡ್ಡ ನಂಬಿಕೆ ಅಂತಂದರೆ ಕಮಿಷನರ್ ಇದ್ದಾರೆ. ಸೊ ಅವ್ರಿಗೆ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಸಮಸ್ಯೆ ಬಗೆಹರಿಯತ್ತೆ, ದಾರಿ ಆಗುತ್ತೆ ಅಂತ. ಸೊ ಅಲ್ಲಿಗೆ ಹೋಗಿ ಬಗೆಹರಿಸುವಂತಹ ಸಿಚುವೇಶನ್ಸ್ ಎದುರಾಗುತ್ತಾ? ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ನಾನು ಹೇಳ್ದಂಗೆ ನಿಮಗೆ ಏರಿಯಾ ಫೆಮಿಲರೈಸೇಷನ್ ಬಗ್ಗೆ ಹೇಳಿದೆ. ಏರಿಯಾ ಡಾಮಿನೇಷನ್ ಅಂದರೆ ವೀಕೆಂಡ್ಗಳಲ್ಲಿ ಸ್ಯಾಟರ್ಡೆ, ಸಂಡೇ ಮತ್ತು ಫ್ರೈಡೆ ಮೂರು ದಿವಸ ಏನು ಮಾಡ್ತೀವಿ, ಸಂಜೆ ಒಂದು ಒಂಬತ್ತು ಹತ್ತು ಗಂಟೆ ಆದಮೇಲೆ ಏನು ಕೆಲಸ ಇರುತ್ತೆ, ಎಲ್ಲ ಮನೆಗೆ ಹೋಗಬೇಕು, ಕೆಲಸ ಇರಲ್ಲ, ಕಾರ್ಯ ಇರಲ್ಲ ಅನ್ನೋರು.
ಹೌದು.
ಅವಾಗೇನಾಗುತ್ತೆ, ವೀಕೆಂಡ್ಗಳಲ್ಲಿ ಸ್ವಲ್ಪ ಹೊರಗಡೆಯಿಂದ ಬಂದಿರೋಂಥವ್ರು ಮೂವ್ಮೆಂಟ್ ಮಾಡುವಂಥದ್ದು, ಬಾರ್ಗಳು ಸುತ್ತಮುತ್ತ, ಪಾನ್ ಶಾಪ್ ಸುತ್ತಮುತ್ತ, ಅದೇ ರೀತಿ ಕೆಲವು ಡಾರ್ಕ್ ಏರಿಯಾಗಳಲ್ಲಿ ಕೂತ್ಕೊಳ್ಳೋದು, ಪಾರ್ಟಿ ಮಾಡೋದು, ಹೊಸ ಹೊಸ ಲೇಔಟ್ಗಳು ಕೂತ್ಕೊಂಡು ಪಾರ್ಟಿ ಮಾಡೋದು, ಈ ರೌಡಿ ಶೀಟರ್ಸ್ಗಳು ಮಾಡೋದು, ಮತ್ತು ಫ್ರೆಂಡ್ಸ್ ಎಲ್ಲ ಹೊರಗಡೆಯಿಂದ ಬಂದಿರ್ತಾರೆ ವೀಕೆಂಡಲ್ಲಿ, ಅವ್ರು ಕೂತ್ಕೊಂಡು ಪಾರ್ಟಿ ಮಾಡೋದು, ಆ ಪ್ರೋಸೆಸ್ಸಲ್ಲಿ ಜಗಳ, ಗಡ್ಲ ಗದ್ದಲ, ಗಲಾಟೆ, ಕೊಲೆ ಈ ಥರದ್ದಾಗೋ ಸಾಧ್ಯತೆ ಇರುತ್ತೆ ಅಂತಂದು ಆ ಏರಿಯಾಗಳಲ್ಲಿ ನಮ್ಮವರು ಮಫ್ತಿಲಿ ಓಡಾಡ್ತಾರೆ. ಎಲ್ಲೆಲ್ಲಿ ನ್ಯೂಸೆನ್ಸ್ ಮಾಂಗರ್ಸ್ ಇರ್ತಾರೆ ಅಂಥವ್ರನ್ನ ಹಿಡ್ಕೊಂಬಂದು ಸ್ಟೇಷನಿಗೆ ಕುಂಡ್ರಿಸ್ಕೊಂಡು ಅವ್ರ ಪೇರೆಂಟ್ಸು ಅಥವಾ ಆ ಒಂದು ಭಾಗದ ಪ್ರಮುಖರು ಯಾರು ಇರ್ತಾರೆ ಅಂಥವ್ರು ಕರೆಸ್ಕೊಂಡು ಇದೆಲ್ಲ ಡೀಟೇಲ್ಸ್ ವೆರಿಫೈ ಮಾಡಿ, ಇವ್ರದ್ದು ಆ್ಯಂಟಿಸಿಡೆಂಟ್ಸ್ ವೆರಿಫೈ ಮಾಡಿ ಮತ್ತು ವಾಪಸ್ ಕಳಿಸ್ಕೊಡುವಂಥದ್ದು, ಯಾರಂಥವ್ರು ಇದ್ದಾರೆ ಅವ್ರ ಮೇಲೆ ಒಂದು ಪೆಟ್ಟಿ ಕೇಸ್ ಹಾಕುವಂಥದ್ದು, ಒಂದು ಪ್ರಿವೆಂಟಿವ್ ಕೇಸ್ ಮಾಡುವಂಥದ್ದು ಮಾಡುವಂಥದ್ದು, ಇವೆಲ್ಲ ನಾವು ಮಾಡ್ತೀವಿ. ಅದ್ರ ಜೊತೆಗೆ ನೀವು ಈ ಕ್ರೈಮ್ ಕಂಟ್ರೋಲ್ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಮೆಥಡ್ ಇದೆ. ಈ ರೌಡಿ ಶೀಟರ್ಸ್ ಪೆರೇಡ್ ಮಾಡ್ತೀವಿ ನಾವು. ರೌಡಿ ಶೀಟರ್ಸ್ ಪೆರೇಡ್ ಮಾಡಿದ ತಕ್ಷಣ ಕ್ರೈಮ್ ಕಂಟ್ರೋಲ್ ಆಗುತ್ತೆ ಅನ್ನೋದು ಸುಳ್ಳು.
ಕರೆಕ್ಟ್.
ಆದರೆ ರೌಡಿ ಶೀಟರ್ಸ್ ಪೆರೇಡ್ ಮಾಡಿದಾಗ ಆ ಪೆರೇಡಲ್ಲಿ ಹೋಗಿ ನಾವು ನಿಂತ್ಕೋಬೇಕು ಅನ್ನೋಂಥ ಒಂದು ಹ್ಯುಮಿಲಿಯೇಷನ್ನು ಯಾವುದೇ ಒಬ್ಬ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಗಿರುತ್ತೆ.
ನಿಜ.
ಎರಡನೇದು, ಅಲ್ಲಿ ನಮ್ಮ ನಾವೇನಾದ್ರು ಸ್ಪೆಸಿಫಿಕ್ ಆಗಿ ನಮ್ಮ ಬಗ್ಗೆ ಮಾತಾಡಿಬಿಟ್ರೆ ಅಲ್ಲಿ ಇಲ್ಲಿ ನಮ್ಮದೆಲ್ಲ ಸ್ಪ್ರೆಡ್ ಆಗುತ್ತೆ ಅನ್ನುವಂಥದ್ದು. ಆ ರೌಡಿ ಶೀಟರ್ಸ್ನ ಲಿಫ್ಟ್ ಮಾಡಬೇಕಾದ್ರೆ ಮನೆಗೆ ಹೋಗಿ ಕರ್ಕೊಂಬರ್ತಾರೆ, ಅವಾಗ ಅವ್ರ ಮನೆಗಳಲ್ಲೇ ಬೈತಾರೆ, ಇನ್ನೊಂದು ಇದು ಲಾಸ್ಟ್, ಇನ್ನೊಂದ್ಸರಿ ನೀನು ಇದ್ರಲ್ಲಿ ಬಂದರೆ ನಾವು ಬರೋದಿಲ್ಲ ಅಂತ. ಅಲ್ಲಿ ಸುತ್ತಮುತ್ತ ಜನ ನೋಡಿ ನಮ್ಮನ್ನ ಏನು ಅಂದ್ಕೊಂತಾರೋ ಅನ್ನೋಂಥ ಭಯ ಇರುತ್ತೆ. ಅಟ್ the same time ಸಾರ್ವಜನಿಕರಿಗೆ ಹೌದು ಪೊಲೀಸರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ನಮ್ಮ ರಕ್ಷಣೆಗೆ ಏನೋ ಒಂದು ಮೆಷರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರಿಗೆ ಅನಿಸುತ್ತೆ. ಅಟ್ the same time ನಾವು ರೆಗ್ಯುಲರ್ ಆಗಿ ನಮ್ಮ D G and I G P Alok Mohan sir, A D G law and order Hitendra sir ಅವ್ರ ಸೂಚನೆ ಭಾಳ ಸ್ಪಷ್ಟವಾಗಿದೆ. ಹಿರಿಯ ಅಧಿಕಾರಿಗಳು ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡೋದಲ್ಲ, ಫೀಲ್ಡ್ಗೆ ಹೋಗಬೇಕು, ಒಂದು ಸೀನ್ ಆಫ್ ಅಫೆನ್ಸ್ ಆದಾಗ ವಿಸಿಟ್ ಮಾಡಬೇಕು, ಒಂದು ಅಫೆನ್ಸ್ ಆದಾಗ ಸೀನ್ ಆಫ್ ಅಫೆನ್ಸ್ ವಿಸಿಟ್ ಮಾಡಬೇಕು, ಪೊಲೀಸ್ ಸ್ಟೇಷನ್ಗಳು ವಿಸಿಟ್ ಮಾಡಬೇಕು, ಪಬ್ಲಿಕ್ ಮೀಟಿಂಗ್ಸ್ ಮಾಡಬೇಕು, ದಲಿತ ಕೇರಿಗಳಿಗೆ ಭೇಟಿ ನೀಡುವಂಥದ್ದು, ಸೂಕ್ಷ್ಮ ಪ್ರದೇಶಗಳಿಗೆ ಭೇಟಿ ನೀಡುವಂಥದ್ದು, ಇದೆಲ್ಲ ನಿರಂತರವಾಗಿ ಮಾಡಬೇಕು ಅಂತ. ಹಂಗೆ ಮಾಡಿದಾಗ ಏನಾಗುತ್ತೆ, ಸಾರ್ವಜನಿಕರಿಗೆ ಒಂದು ಆಕ್ಸೆಸಿಬಿಲಿಟಿ ಜಾಸ್ತಿ ಆಗುತ್ತೆ. ಅಟ್ the same time ಹಿರಿಯ ಅಧಿಕಾರಿಗಳು ಬರ್ತಾರೆ, ಹಿರಿಯ ಅಧಿಕಾರಿಗಳ ಹತ್ರ ಹೋದರೆ ನಮಗೆ ಪರಿಹಾರ ಆಗುತ್ತೆ ಅನ್ನೋ ಒಂದು ಪ್ರೋಸೆಸ್ಸಲ್ಲಿ ಕೆಳಗಡೆ ಇರುವಂಥ ಘಟಕಗಳಲ್ಲೂ ಕೂಡ ಇನ್ನೂ ಹೆಚ್ಚು ಆ್ಯಕ್ಟಿವ್ ಆಗಿ ಅಧಿಕಾರಿ ಸಿಬ್ಬಂದಿಗಳು ಕೆಲಸ ಮಾಡುವಂಥ ಒಂದು ಮೋಟಿವೇಶನ್ ಆಗುತ್ತೆ. ನಾನು ಭಾಳ ಸ್ಪಷ್ಟವಾಗಿ ಈ ಒಂದು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು, ಕಮಿಷನರ್ ಇರ್ಬೋದು, ಇನ್ನೂ ಹಿರಿಯ ಅಧಿಕಾರಿ ಇರ್ಬೋದು, ಹೋಮ್ ಗಾರ್ಡ್ ಕಾನ್ಸ್ಟೇಬಲ್ವರೆಗೂ ಪ್ರತಿಯೊಬ್ಬರೂ ಬೇರೆ ಯಾವುದೇ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇ ಬಿ ನಮ್ಮ ಮ್ಯಾಂಡೇಟ್ ಹಂಗಿದೆ.
ಹೌದು.
ಯಾಕಂದರೆ ಎಲ್ಲ ರಂಜಾನ್ ಹಬ್ಬ ಮಾಡಬೇಕಾದ್ರೆ ನಮ್ಮವರು ಬಂದೋಬಸ್ತ್ ಮಾಡಬೇಕಾಗತ್ತೆ, ಎಲ್ಲರೂ ಅಲ್ಲಿ ಹೋಳಿ ಹಬ್ಬ ಆಡಬೇಕಾದ್ರೆ ನಮ್ಮವ್ರು ಬಂದೋಬಸ್ತ್ ಮಾಡಬೇಕಾಗತ್ತೆ, ಗಣೇಶ ಮೆರವಣಿಗೆ ಮನೆಗಳಲ್ಲಿ ಮಾಡಲಿಕ್ಕಾಗುತ್ತೋ ಇಲ್ಲೋ ಹೋಗ್ಬಿಟ್ಟು ನಾವು, it is our mandate, we cannot get away with it.
ಹೌದು. ಗಣೇಶ ಮೆರವಣಿಗೆ ಹೋಗುವಾಗ ಬಂದೋಬಸ್ತ್ ನೋಡ್ಬೇಕು. ನಿಜ ನಿಜ. Hmm
But at the same time ಒಂದು ಸಾರ್ವಜನಿಕರಲ್ಲಿ ಪೊಲೀಸರ ಬಗ್ಗೆ ಒಂದು ಸದಭಿಪ್ರಾಯ ಮೂಡಿದಾಗ ಭಾಳಷ್ಟು ಕೆಲಸಗಳು ಈ ಕೊಡ್ಲಿಲ್ಲಿ ಹೋಗುವಂಥದ್ದು ಉಗ್ರಲ್ಲಾಗುತ್ತೆ ಅನ್ನುವಂಥದ್ದು, ಅಥವಾ ಉಗ್ರಲ್ಲಿ ಹೋಗೋದು ಕೊಡ್ಲಿ ಏನಕ್ಕೆ ಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಭಾಳಷ್ಟು ಸಂದರ್ಭದಲ್ಲಿ ನಮಗೆ ಸಾರ್ವಜನಿಕರು ತುಂಬ ದೊಡ್ಡ ಮಟ್ಟದಲ್ಲಿ ಸಹಕಾರ ಮಾಡ್ತಾರೆ.
ಎಸ್, ನಿಜ, ಒಳ್ಳೆ ಮಾತು ಹೇಳಿದ್ರಿ. ಸಾರ್ವಜನಿಕರ ಸಹಕಾರ ಅಷ್ಟೇ ಮುಖ್ಯ ಅಂತ. ಅದೇ ರೀತಿಯಾಗಿ ನೀವು ರೆಸ್ಪಾಂಡ್ ಮಾಡುವಂತಹ ಒಂದು ವಿಚಾರ ಕೂಡ ಅಷ್ಟೇ ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಹತ್ರ ಮಾತಾಡ್ತೀನಿ, ಒಂದು ಸಣ್ಣ ವಿರಾಮ ತೆಗೆದುಕೊಂಡು ಬರ್ತೀನಿ. ವೀಕ್ಷಕರೇ, ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಸಣ್ಣ ಬ್ರೇಕ್ನ ನಂತರ.